ಕೆ.ಸಿ.ಇ.ಟಿ.ಫಲಿತಾಂಶ ಪ್ರಕಟ.ಸಾಯಿ ಏಂಜಲ್ಸ್ ಜಿಲ್ಲೆಗೆ ಪ್ರಥಮ. ಪ್ರಸಕ್ತ ವರ್ಷದ ವೃತ್ತಿಪರ ಕೋರ್ಸ್ಗಳಿಗೆ ನಡೆಸಲಾಗಿರುವ ಕೆ.ಸಿ.ಇ.ಟಿ ಪರೀಕ್ಷಾ ಫಲಿತಾಂಶ ಪ್ರಕಟವಾಗಿದ್ದು, ಚಿಕ್ಕಮಗಳೂರು ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಸಾಯಿ ಏಂಜಲ್ಸ್ ಕಾಲೇಜಿನ ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕ ಪಡೆಯುವುದರ ಮೂಲಕ ರಾಜ್ಯಕ್ಕೆ ಹಾಗೂ ಜಿಲ್ಲಾ ಟಾಪರ್ ಆಗಿ ಹೊರಹೊಮ್ಮಿದ್ದಾರೆ. ಇಂಜಿನಿಯರಿಂಗ್ ವಿಭಾಗದಲ್ಲಿ ಗುರುಕಿರಣ್ ರಾಜ್ಯಕ್ಕೆ 483ನೇ ರ್ಯಾಂಕ್ ಪಡೆದು ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದುಕೊಂಡಿದ್ದಾರೆ. ಅಮೃತ ಬಿಎಸ್ಸಿ ಅಗ್ರಿ ವಿಭಾಗದಲ್ಲಿ ರಾಜ್ಯಕ್ಕೆ 190ನೇ ರ್ಯಾಂಕ್ ಪಡೆದು ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ ಮತ್ತು ಎಂಜಿನಿಯರಿಂಗ್ನಲ್ಲಿ 1021ನೇ ರ್ಯಾಂಕ್ ಪಡೆದು ಜಿಲ್ಲೆಗೆ ದ್ವಿತೀಯ ಸ್ಥಾನ ಪಡೆದುಕೊಂಡಿದ್ದಾರೆ. ಅತಿ ಹೆಚ್ಚು ಅಂಕ ಪಡೆದು ಜಿಲ್ಲೆಗೆ ಹಾಗೂ ಕಾಲೇಜಿಗೆ ಕೀರ್ತಿ ತಂದಿರುವ ವಿದ್ಯಾರ್ಥಿಗಳಿಗೆ ಸಂಸ್ಥೆಯ ಜಂಟಿ ಕಾರ್ಯದರ್ಶಿ ಕಾರ್ತಿಕ್ ಹಾಗೂ ಪ್ರಾಚಾರ್ಯರಾದ ನಾಗರಾಜ್ ಅವರು ಸಿಹಿ ತಿನಿಸಿ ಶುಭ ಹಾರೈಸಿ ಸಂಭ್ರಮಿಸಿದರು. ಪ್ರಾಚಾರ್ಯರಾದ ನಾಗರಾಜ್ ಅವರು ಮಾತನಾಡಿ, ಕಠಿಣ ಪರಿಶ್ರಮದಿಂದ ಹಾಗೂ ಉತ್ತಮ ಮಾರ್ಗದರ್ಶನದಿಂದ ಮಾತ್ರ ಇಂತಹ ಪರೀಕ್ಷೆಗಳನ್ನು ಎದುರಿಸಲು ಸಾಧ್ಯ. ಅಂತಹ ವಾತಾವರಣವು ಸಾಯಿ ಏಂಜಲ್ಸ್ನಲ್ಲಿ ಮಾತ್ರ ಇದ್ದು, ಅಧ್ಯಾಪಕ ವೃಂದದ ಪರಿಶ್ರಮ ಮತ್ತು ವಿದ್ಯಾರ್ಥಿಗಳ ಪರಿಶ್ರಮ ಎರಡರಿಂದಲೂ ಉತ್ತಮ ಫಲಿತಾಂಶ ದೊರೆತಿದೆ ಎಂದರು.
ದ್ವಿತೀಯ PUC ಎಕ್ಸಾಮ್ನಲ್ಲಿ ನಮ್ಮ ಕಾಲೇಜ್ಗೆ ಪ್ರಥಮ ಸ್ಥಾನವನ್ನ ಬಂದಿರತಕ್ಕಂಥದ್ದು ನಿಮಗೆಲ್ಲ ತಿಳಿದಿರ್ತಕ್ಕಂಥ ವಿಷಯ. ಹಾಗೆಯೇ ಮತ್ತೆ ನಾವು KCET ರಿಸಲ್ಟಲ್ಲೂ ಸಹ ನಮ್ಮ ಒಂದು ಸಂಸ್ಥೆ ಇಡೀ ಚಿಕ್ಕಮಗಳೂರು ಜಿಲ್ಲೆಯಲ್ಲಿಯೇ ಪ್ರಥಮ ಸ್ಥಾನವನ್ನ ಕಾಯ್ದಿರಿಸಿಕೊಂಡು ವಿಜಯ ಪತಾಕೆಯನ್ನ ಮುಂದುವರಿಸ್ತಾ ಹೋಗ್ತಾ ಇದೆ. ಹಾಗಾಗಿ ಅದಕ್ಕೆಲ್ಲ ನಿಮ್ಮ ಸಹಕಾರ ತುಂಬ ಇದೆ ಎನ್ನುವಂತಹದ್ದು ನಮಗೆ ತಿಳಿದಿರ್ತಕ್ಕಂಥ ವಿಷಯ. ಮೊದಲನೇದಾಗಿ 483ನೇ ಇಂಜಿನಿಯರಿಂಗ್ ರ್ಯಾಂಕಿಂಗ್ ಅಲ್ಲಿ 433 ರ್ಯಾಂಕಿಂಗ್ ಅನ್ನ ಪಡ್ಕೊಂಡಿರ್ತಕ್ಕಂಥ ಗುರುಕಿರಣ್ ಎಂಬ ವಿದ್ಯಾರ್ಥಿ ಇಡೀ ಚಿಕ್ಕಮಗಳೂರು ಜಿಲ್ಲೆಗೆ ಪ್ರಥಮ ಸ್ಥಾನವನ್ನ ಪಡ್ಕೊಂಡಿರ್ತಾನೆ. ಹಾಗೆಯೇ 1021 ಡಿಸ್ಟಿಕ್ ಸೆಕೆಂಡ್ ಟಾಪರ್ ಆಗಿಯೂ ಸಹ ಅಮೃತ ಎನ್ನುವಂಥ ವಿದ್ಯಾರ್ಥಿನಿ ನಮ್ಮ ಒಂದು CET ರ್ಯಾಂಕಿಂಗ್ನಲ್ಲಿ ಒಳ್ಳೆಯ ಅಂಕವನ್ನ ಪಡ್ಕೊಂಡಿರ್ತಾರೆ. ಹಾಗೇನೆ ಈ ಅಮೃತ ಎನ್ನುವಂಥ ವಿದ್ಯಾರ್ಥಿನಿ ಬೋರ್ಡ್ ರಿಸಲ್ಟ್ ಅಲ್ಲೂ ಸಹ 600ಕ್ಕೆ 593 ಅಂಕಗಳನ್ನ ತೆಗೆದುಕೊಂಡು ಜಿಲ್ಲೆಗೆ ಪ್ರಥಮ ಸ್ಥಾನವನ್ನ ಕಾಯ್ದಿರಿಸಿಕೊಂಡಿದ್ರು. ಇವರ ಎಲ್ಲ ಅವಕಾಶಗಳು ಸಹ ಈ ರೀತಿಯಲ್ಲಿದೆ. BSc agriculture 190ನೇ ರ್ಯಾಂಕಿಂಗ್ ಇದೆ. ಹಾಗೆಯೇ ವೆಟರ್ನರಿ ಅವಳಿಗೂ ಒಂದು BSc veterinary ಬಂದು 978 ಇದೆ. ಹಾಗೇನೆ ಆಯುರ್ವೇದಿಕ್ 544 ಇದೆ. BSc nursing 988 ranking ಅನ್ನ ಪಡ್ಕೊಂಡಿರ್ತಾರೆ. ಈ ಎಲ್ಲ ಶ್ರೇಯಾಂಕಗಳು ಏನನ್ನ ಸೂಚಿಸ್ತಾ ಇದೆ ಅಂತ ಅಂದ್ರೆ ನಮಗೆ ಮುಖ್ಯವಾಗಿ ಎಲ್ಲ ಅವಕಾಶಗಳು ಸಹ ಓಪನ್ ಇಟ್ಕೊಂಡಿದ್ದಾರೆ. ಯಾವ ಒಂದು ಕೋರ್ಸ್ಗೂ ಸಹ ಇವರು ಹೋಗೋದಕ್ಕೆ ಈಗ ಸಾಧ್ಯತೆಗಳಿದೆ. ಹಾಗೆಯೇ 500 ರ್ಯಾಂಕಿಂಗ್ನ ಒಳಗಡೆ 9 ವಿದ್ಯಾರ್ಥಿಗಳು ತೆಗೆದುಕೊಂಡಿದ್ದಾರೆ.
19 ಜನ ವಿದ್ಯಾರ್ಥಿಗಳು 10,000ದ ಒಳಗಡೆ ರ್ಯಾಂಕಿಂಗ್ ಅನ್ನ ಪಡೆದುಕೊಂಡು ಇಡೀ ನಮ್ಮ ಒಂದು ಸಂಸ್ಥೆಯನ್ನ ಮತ್ತೆ ಅವರು ಮೇಲುಗೈ ಸಾಧಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ರ್ಯಾಂಕಿಂಗ್ ಅನ್ನ, ಬೆಸ್ಟ್ ರ್ಯಾಂಕಿಂಗ್ ಅನ್ನ ಪಡೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ಹಾಗೆಯೇ ಇದಕ್ಕೆ ಸಂಬಂಧಪಟ್ಟಂತೆ ತರಬೇತಿಯನ್ನು ಕೊಟ್ಟಂತಹ, ತರಬೇತಿಯನ್ನು ಕೊಡೋದಕ್ಕೆ ಎಲ್ಲ ವಾತಾವರಣವನ್ನ ನಿರ್ಮಿಸಿಕೊಟ್ಟಂತಹ ಆಡಳಿತ ಮಂಡಳಿ ಪ್ರತಿಯೊಬ್ಬರಿಗೂ ಸಹ ಈ ಸಂದರ್ಭದಲ್ಲಿ ನಾವು ಧನ್ಯವಾದಗಳನ್ನ ಹಾಗೆಯೇ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಇಂಜಿನಿಯರಿಂಗ್ ವಿಭಾಗದ ಜಿಲ್ಲಾ ಟಾಪರ್ ಗುರುಕಿರಣ್ ಅವರು ಮಾತನಾಡಿ, ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದದ್ದು ಖುಷಿ ತಂದಿದೆ. ಪ್ರತಿ ವಾರ ನಡೆಯುತ್ತಿದ್ದ ಮಾಕ್ ಟೆಸ್ಟ್ಗಳು ಹಾಗೂ ಕಾಲೇಜಿನ ಅನುಭವಿ ಉಪನ್ಯಾಸಕರ ನಿರಂತರ ಕೋಚಿಂಗ್ನಿಂದಾಗಿ ಹಾಗೂ ತಂದೆ ತಾಯಿ ಆಶೀರ್ವಾದದಿಂದ ನಾನು ಈ ಫಲಿತಾಂಶ ಪಡೆಯಲು ಸಾಧ್ಯವಾಯಿತು ಎಂದರು.
ಕಿರಣ್, ನಂದು ಕೆಸಿಇಟಿ ಇಂಜಿನಿಯರಿಂಗ್ ರ್ಯಾಂಕ್ ಬಂದು 483. ನಂಗೆ ಭಾರಿ ಖುಷಿ ಆಗ್ತಿದೆ. I thank team Sai Angels ಮತ್ತು ನಮ್ಮ ಪೇರೆಂಟ್ಸು ತುಂಬ ಎಫರ್ಟ್ ಮಾಡಿದರು. ಆಮೇಲೆ ಟೀಮ್ ಸಾಯಿ ಏಂಜಲ್ಸ್ ನನಗೆ ಎಲ್ಲ ಥರ ಹೆಲ್ಪ್ ಮಾಡಿದ್ದಾರೆ. ಸೊ ಅದು ಟೀಚಿಂಗ್ ಆಗಿರಲಿ, ನಾನ್ ಟೀಚಿಂಗ್ ಸ್ಟಾಫ್ ಆಗಿರಲಿ, ಇಬ್ಬರು ನನಗೆ ಭಾರಿ ಸಪೋರ್ಟ್ ಮಾಡಿದ್ದಾರೆ. ನಮಗೆ ಎವ್ರಿ ಮಂಡೇ ಒಂದು ಮಾಕ್ ಟೆಸ್ಟ್ ಇರೋದು. ಸೊ ಅದ್ರ ಪೇಪರ್ ಡಿಸ್ಕಷನ್ ಮಾಡಿ, ಆಮೇಲೆ ಯಾವ ಯಾವ ಥರ ಎಕ್ಸ್ಟ್ರಾ ಶಾರ್ಟ್ಕಟ್ ಟ್ರಿಕ್ಸ್ ಎಲ್ಲ ಹೆಂಗೆ ಹೆಂಗೆ ಹಾಕ್ಬೋದು, ಈ ಕ್ವಶನಿಗೆ ಈ ಥರ ಮಾಡಿದ್ರೆ ಬೇಗ ಸೊಲ್ಯೂಷನ್ ಬರುತ್ತೆ, ಆ ಥರ ಎಲ್ಲ ಎವ್ರಿ ವೆರೈಟಿ ಎಲ್ಲ ಫೀಲ್ಡ್ಸಲ್ಲಿ ನನಗೆ ಸಪೋರ್ಟ್ ಮಾಡಿ ನನಗೆ ಇದನ್ನು ಮೋಟಿವೇಟ್ ಮಾಡ್ತಿರೋದು ನಮಗೆ. ಅದಾದಮೇಲೆ ನಮಗೆ extra 5 to 6 extra classes ತಗೊಳ್ತಿದ್ರಿ. So ಅಲ್ಲಿ ನಮಗೆ ತುಂಬ ಕ್ವಶನ್ಸ್ಗಳನ್ನ ಸಾಲ್ವ್ ಮಾಡಿ, ಈ ಪ್ರೀವಿಯಸ್ ಇಯರ್ ಕ್ವಶನ್ಸ್ನೆಲ್ಲ ಸಾಲ್ವ್ ಮಾಡಿ ನಮಗೆ ತುಂಬ ಹೆಲ್ಪ್ ಮಾಡಿದ್ರು. ನಮ್ಮ ಪೇರೆಂಟ್ಸು ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಡೈಲಿ ಇನ್ನೂ ಚೆನ್ನಾಗಿ ಓದಬೇಕು ಅಂತ ಮೋಟಿವೇಟ್ ಮಾಡಿ ನನಗೆ ಪ್ರೋತ್ಸಾಹಿಸಿದ್ದಾರೆ.
ಬಿಎಸ್ಸಿ ಅಗ್ರಿ ವಿಭಾಗದ ಜಿಲ್ಲಾ ಟಾಪರ್ ಅಮೃತ ಅವರು ಮಾತನಾಡಿ, ವಾಸ್ತವವಾಗಿ ನಾನು ನೀಟ್ ಆಕಾಂಕ್ಷಿ ಆದರೂ ಕೆಸಿಇಟಿಯಲ್ಲಿಯೂ ಈ ಮಟ್ಟದ ಸಾಧನೆ ಮಾಡಲು ನನ್ನ ಕಾಲೇಜಿನ ಉತ್ತಮ ಕೋಚಿಂಗ್ ಮತ್ತು ಮುಕ್ತ ಕಲಿಕಾ ವಾತಾವರಣವೇ ಕಾರಣ. ನಿಗದಿತ ಮಾಕ್ ಟೆಸ್ಟ್ಗಳು ಮತ್ತು ಡೌಟ್ ಕ್ಲಾರಿಫಿಕೇಶನ್ ತರಗತಿಗಳು ಹಾಗೂ ಪರಿಹಾರ ವಿಧಾನ ನನ್ನ ಫಲಿತಾಂಶಕ್ಕೆ ಕಾರಣ. ತಂದೆ ತಾಯಿಯ ಕನಸು ಮತ್ತು ಪ್ರೇರಣೆ ಕೂಡ ನಾನು ಈ ಫಲಿತಾಂಶ ಪಡೆಯಲು ಸಾಧ್ಯವಾಯಿತು ಎಂದರು.
ನನ್ನ ಹೆಸರು ಅಮೃತ HR. ನಾನು ಚಿಕ್ಕಮಗಳೂರು ಡಿಸ್ಟಿಕ್ಕಿಗೆ BSc agri CET ಎಕ್ಸಾಮಲ್ಲಿ ಡಿಸ್ಟಿಕ್ ಟಾಪರ್ ಆಗಿದ್ದೀನಿ ಹಾಗೂ ಇಂಜಿನಿಯರಿಂಗಲ್ಲಿ ಸೆಕೆಂಡ್ ಡಿಸ್ಟಿಕ್ ಟಾಪರ್ ಆಗಿದ್ದೀನಿ. ನಮ್ಮೂರು ಬಂದುಬಿಟ್ಟು ಆಲ್ದೂರ್ ಅಂತ, ಇಲ್ಲಿಂದ ಚಿಕ್ಕಮಗಳೂರಿಂದ 20 ಕಿಲೋಮೀಟರ್ಸ್ ದೂರ. ನಾನು 2 ವರ್ಷನೂ ಹಾಸ್ಟೆಲಲ್ಲೇ ಇದ್ದಿದ್ದು. ಹಾಸ್ಟೆಲಲ್ಲೇ ಇದ್ಕೊಂಡು ಈ ರ್ಯಾಂಕ್ ನಾನು ತೊಗೊಂಡಿರೋದಕ್ಕೆ ನಂಗೆ ತುಂಬ ಖುಷಿ ಇದೆ.
ಈ ಸಂದರ್ಭದಲ್ಲಿ ಶಾಲೆಯ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.